ಅಪಾರ್ಟ್ಮೆಂಟ್ಸ್ ಕಟ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಸೋಮಿನಕೊಪ್ಪ ಜೆ ಎಚ್ ಪಟೇಲ್ ಬಡಾವಣೆಯಲ್ಲಿ ಸುಮಾರು ಒಂದು ಕಾಲು ಎಕರೆಯಲ್ಲಿ ಅಲ್ಲಿ ಅಪಾರ್ಟ್ಮೆಂಟ್ಸ್ ಕಟ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಎಲ್ಲಿ ಮಹಲ್ಗಳು, ಒಂದು ವಿವೇಕಾನಂದ ಬಡಾವಣೆ ಗೋಪಾಲ ಪಾಲಿಟೆಕ್ನಿಕ್ ಪಕ್ಕ ಅಲ್ಲೊಂದು ಮಾಲ್ ಕಟ್ತಕ್ಕಂಥದ್ದು ಮತ್ತು ಇಲ್ಲಿ hundred feet road J H Patel Sominakoppa ನಗರದಲ್ಲಿ ಅಲ್ಲೊಂದು ಮಾಲ್ ಕಟ್ಟಲಿಕ್ಕೆ ಈಗಾಗಲೇ ನಾವು ಬಜೆಟ್ನಲ್ಲಿ ಅಪ್ರೂವಲನ್ನು ಪಡೆದಿದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಇನ್ನೊಂದು ನಾವು ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಇವ್ರ ಹತ್ರ ಗೌರ್ಮೆಂಟ್ ಜಾಗವನ್ನು ನಮಗೆ ಏನಾದರೂ ಮಾಡಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ನೂರು ಎಕರೆ ಜಾಗವನ್ನು ನೀವು ಕೊಡಬೇಕು ಅಂತೇಳಿ ಭಾಳಷ್ಟು ಪತ್ರ ಮುಖೇನ ಎಲ್ಲವನ್ನು ಮಾಡಿ ಈಗಾಗಲೇ ಅವರು ನಮಗೆ ಸೋಮಿನಕೊಪ್ಪದಲ್ಲಿ ನೂರ ಐವತ್ತಾರು ಸರ್ವೆ ನಂಬರ್ನಲ್ಲಿ ಸುಮಾರು ನೂರು ಎಕರೆ ಜಾಗವನ್ನು ಈಗಾಗಲೇ ತೋರಿಸಿದ್ದಾರೆ. ನೂರ ಐವತ್ತಾರು ಸೋಗನೆ ಏರ್ಪೋರ್ಟ್ ಹತ್ರ. ಅದರಲ್ಲಿ ಈಗಾಗಲೇ ಕೆಲವು ರೈತರುಗಳು ಬಗರೊಕ್ಕು ಮಾಡ್ಕೊಂಡಿದ್ದಾರೆ. ಸೋಗನೆ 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 ಏರ್ಪೋರ್ಟ್ ಹತ್ರ
ಎಷ್ಟು ಎಷ್ಟು ಎಕರೆ ಭೂಮಿ? ನೂರ ನೂರು ನೂರ ಐವತ್ತಾರು ನೂರ ಐವತ್ತಾರು ಸರ್ವೆ ನಂಬರ್.
ಸುಮಾರು ನೂರು ಎಕರೆ ಜಾಗವನ್ನು ಈಗಾಗಲೇ ನೋಡಿದ್ದೇವೆ. ಅಲ್ಲಿ ಈಗಾಗಲೇ ಕೆಲವರು ಇಟ್ಟಿಗೆ ಭೂಮಿ ಮಾಡಿದ್ದಾರೆ, ಕೆಲವರು ಜೋಳ ಬೆಳೆದಿದ್ದಾರೆ, ಕೆಲವರು ಒಂದು ಸ್ವಲ್ಪ ತೋಟಗಳನ್ನು ಮಾಡಿದ್ದಾರೆ. ಹಾಗಾಗಿ ಆ ರೈತರುಗಳನ್ನು ಕೂಡ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇನ್ನೊಂದು ಹದಿನೈದು ದಿನದೊಳಗೆ ನಾವು ಸಭೆ ಕರೆದು ಅಲ್ಲೂ ಕೂಡ ಮಾಡಲಿಕ್ಕೆ ಈಗಾಗಲೇ ಪ್ರಯತ್ನ ಪಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ನಮ್ಮ ಗೋಪಿಶೆಟ್ಟಿ ಕೊಪ್ಪದಲ್ಲಿ ಈಗಾಗಲೇ ನಿಮ್ಮನ್ನ ಪದೇ ಪದೇ ಹೇಳ್ತಾ ಇದ್ದೀನಿ, ಈಗಾಗಲೇ ಸುಮಾರು ಐವತ್ತು ಪರ್ಸೆಂಟ್ನಷ್ಟು ರೈತರು ಈಗಾಗಲೇ ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ಬಂದಿದ್ದಾರೆ. ಫೋರ್ ಒನ್ ಆಗಿ ಸುಮಾರು ಹದಿನಾಲ್ಕು ವರ್ಷ ಆಗಿದೆ. ಅಲ್ಲಿ ನೂರ ನಾಲ್ಕು ಎಕರೆ ಅಕ್ವೈರ್ ಆಗಿತ್ತು. ಅದನ್ನು ಬಹಳಷ್ಟು ಜನ ಮಧ್ಯವರ್ತಿಗಳು ಅವರು ಇವರು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಅದು ಏನೇನೋ ಮಾಡಿ ಒಂದು ಐದಾರು ಮೀಟಿಂಗ್ಗಳು ರೈತರ ಜೊತೆ ಮಾಡಿ ಅವರಿಗೆ ನಾವು ಫಿಫ್ಟಿ ಫಿಫ್ಟಿ ಆಧಾರದಲ್ಲಿ ನಮಗೆ ಫೋರ್ ಒನ್ ಆದಾಗ ಅವಕಾಶ ಇರ್ತದೆ. ನಾಳೆ ಸಿಕ್ಸ್ ಒನ್ ಆದರೆ ನೀವು ಕೋರ್ಟ್ ಮುಖಾಂತರ ಮಾಡಬೇಕಾಗ್ತದೆ. ನಮಗೆ ನಮ್ಗೆ ಫೋರ್ ಒನ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದೇನಿದ್ರು ಅವ್ರು ಕೋರ್ಟ್ನಲ್ಲಿ ನೋಡ್ಕೋಬೇಕು. ಈಗ ಹೇಗೆ ಊರುಗಳವ್ರದ್ದಾಗಿದೆ ಅಂದರೆ ಈಗಾಗಲೇ ಅವ್ರು ಕೋರ್ಟ್ನಲ್ಲಿ ನಾವು ಹಣ ಕಟ್ಬಿಟ್ಟಿದ್ದೇವೆ. ಅವ್ರು ಏನಿದ್ರು ಕೋರ್ಟಲ್ಲಿ ಫೈಟ್ ಮಾಡಬೇಕು, ನಮ್ಮ ಜೊತೆಗೆ ಏನು ಇರೋದಿಲ್ಲ. ಆರ್ ಟಿ ಸಿಗಳೆಲ್ಲ ನಮ್ಮ ಪ್ರಾಧಿಕಾರದಲ್ಲಿ ಬಂದ್ಬಿಟ್ಟಿವೆ. ಹಾಗಾಗಿ ಅವರಿಗೆ ಈಗಾಗಲೇ ಕನ್ವಿನ್ಸ್ ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ಒಂದು ಇಪ್ಪತ್ತು ಜನ ರೈತರುಗಳು ಈಗಾಗಲೇ ಇನ್ನೂ ಬರ್ತಾ ಇಲ್ಲ. ಅವ್ರನ್ನೂ ಕೂಡ ಇನ್ನೊಂದು ಹತ್ತು ಹದಿನೈದು ದಿನದಲ್ಲೇ ನಾವು ಅವರಿಗೂ ಕನ್ವಿನ್ಸ್ ಮಾಡಿ ಅಲ್ಲೊಂದು ಬಡಾವಣೆಯನ್ನು ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಅದಾದ ನಂತರದಲ್ಲಿ ನಿಧಿಗೆಯಲ್ಲಿ ನಿಧಿಗೆಯಲ್ಲಿ ಈಗಾಗಲೇ ಮೂರು ಎಕರೆ ಜಾಗ ನಮಗೆ ಈ ಪಾಲಿಟೆಕ್ನಿಕಲ್ಲಿ ನಾವು ಜಡ್ಜಸ್ ಕ್ವಾರ್ಟರ್ಸ್ಗಳಿಗೆ ಜಾಗ ಕೊಟ್ಟಿದ್ದು ಪ್ರಾಧಿಕಾರದಿಂದ. ಅಲ್ಲಿ ಅವರು ಅದರ ಬದಲಿಗೆ ಮೂರು ಎಕರೆ ಜಾಗ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ಈಗಾಗಲೇ ಪ್ರಾಧಿಕಾರದಿಂದ ಬಡಾವಣೆ ಮಾಡಲಿಕ್ಕೆ ತಯಾರು ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ಈಗಾಗಲೇ ಏನು ನಮ್ಮ ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಪ್ರಾರಂಭವಾಗಿದ್ದಾವೆ. ಸುಮಾರು ಮೂವತ್ತು ಪಾರ್ಕ್ಗಳನ್ನು ಶಿವಮೊಗ್ಗ ಭದ್ರಾವತಿಯಲ್ಲಿ ಈಗಾಗಲೇ ಅಭಿವೃದ್ಧಿ ಪಡಿಸಲಿಕ್ಕೆ ನಾವು ಟೆಂಡರ್ ಇನ್ನು ಒಂದು ಎರಡು ಮೂರು ದಿನದಲ್ಲೇ ಅದನ್ನು ಟೆಂಡರ್ ಕರೀತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದಾದ ನಂತರದಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಕೆರೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಭದ್ರಾವತಿ ಮತ್ತು ಶಿವಮೊಗ್ಗದಲ್ಲಿ ಕೆರೆಯ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ಸುಮಾರು ಮೂವತ್ತೈದು ಕೋಟಿಯಷ್ಟು ಹಣವನ್ನು ಈಗಾಗಲೇ ನಮ್ಮ ಹತ್ರ ಹಣ ಇತ್ತು. ಅದನ್ನು ಈಗಾಗಲೇ ಎಲ್ಲ ಕೆರೆಗಳನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ಈಗಾಗಲೇ ಆಯಾಯ ಲೋಕಲ್ ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಯವರು ಏನು ಸೂಚನೆ ಮಾಡಿದ್ದಾರೋ ಆ ಕೆರೆಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಒತ್ತು ಕೊಟ್ಟಿದ್ದೇವೆ.
ಏಳು ಕೋಟಿ ಖರ್ಚು ಮಾಡಿ ಏನೂ ಮಾಡಿಲ್ಲ.
ತಮಗೆ ಗೊತ್ತಿದೆ, ಹದಿನಾಲ್ಕು ವರ್ಷದಿಂದ ಏನು ನೆನೆಗುದಿಗೆ ಬಿದ್ದಿತ್ತೋ ಆ ನಿವೇಶನಗಳನ್ನ ಈಗಾಗಲೇ ನಾವು ಅಕ್ರಮ ಹಂಚಿಕೆ ಏನಾಗಿತ್ತೋ ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದೇವೆ. ಇನ್ನು ಉಳಿದಂಥವನ್ನ ಈಗಾಗಲೇ ನಮ್ಮ ಎ ಡಿ ಜಿಯವರು, ಕಮಿಷನರ್ ಅವರ ನೇತೃತ್ವದಲ್ಲಿ ಈಗಾಗಲೇ ಉಪಸಮಿತಿ ಉಳಿದಂಥವನ್ನ ಪರಿಶೀಲನೆ ಮಾಡಿ ಈಗಾಗಲೇ ಅದನ್ನು ಕೂಡ ಇನ್ನೊಂದು ತಿಂಗಳೊಳಗಡೆ ಅದನ್ನು ಕೂಡ ಸಂಪೂರ್ಣವಾಗಿ ಆ ಸಮಸ್ಯೆಯನ್ನು ಬಗೆಹರಿಸ್ತೇವೆ. ಅಲ್ಲೂ ಕೂಡ ಇವತ್ತು ಮನೆಗಳು ಸ್ಟಾರ್ಟ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ ಆ ಬಡಾವಣೆಯಲ್ಲಿ.